ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಭಾಗ ಆರು. ಪ್ರತಿದಿನ ನಾವು ಹತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ವಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಎಕ್ಸಾಮ್ ನಡೆದಿತ್ತು, ಎರಡ್ ಸಾವಿರದ ಹತ್ತೊಂಬತ್ತರ ಅಧಿಸೂಚನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಕ್ಸಾಮ್ ನಡೆದಿತ್ತು. ಅದರ ಕ್ವಶನ್ಸ್ ಅನ್ನ ಪ್ರತಿದಿನ ಡಿಸ್ಕಷನ್ ಮಾಡ್ತೀವಿ. ಎಕ್ಸಾಮ್ ಬರೋವರೆಗೂ ಪ್ರೀವಿಯಸ್ ಇಯರ್ ಕ್ವಶನ್ಸ್ ನ ಈ ರೀತಿ ಡಿಸ್ಕಷನ್ ಮಾಡ್ತೀವಿ. ಇದರ ನೋಟ್ಸ್ಗಳ ಜೊತೆ ಇಂಪಾರ್ಟೆಂಟ್ ಆಗಿರೋ ಆರ್ ಆರ್ ಬಿ ನೋಟ್ಸ್ಗಳು, ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಹಾಗೂ ಕ್ಲಾಸ್ ನೋಟ್ಸ್ಗಳನ್ನೆಲ್ಲ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀವಿ. ಜಾಯ್ನ್ ಆಗಬೇಕು ಅಂದ್ರೆ ನೈಂಟಿ ನೈನ್ ಪೇ ಮಾಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಇರೋ ವಾಟ್ಸ್ಆಪ್ ನಂಬರ್ಗೆ ನೀವು ಮೆಸೇಜ್ ಅನ್ನು ಮಾಡಬೇಕಾಗತ್ತೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಯುನಿಸೆಫ್ನ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರುತ್ತದೆ? ಯುನಿಸೆಫ್ನ ಪ್ರಧಾನ ಕಚೇರಿ ಕೆಳಕಂಡ ಯಾವ ಸ್ಥಳದಲ್ಲಿ ಕಂಡುಬರುತ್ತದೆ? Washington D C, Paris, Zurich, Paris, Zurich, New York. ಸರಿಯಾದ ಉತ್ತರ ನ್ಯೂಯಾರ್ಕ್ ಅಲ್ಲಿ ಯುನಿಸೆಫ್ನ ಪ್ರಧಾನ ಕಚೇರಿ ಕಂಡುಬರುತ್ತೆ. ಯುನಿಸೆಫ್ ಎಂದರೆ ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ಮಹಿಳಾ ತುರ್ತು ನಿಧಿ ಅಂತ. ವಿಶ್ವ ಸಮರ ಎರಡು ಅಂದ್ರೆ ಎರಡನೇ ವಿಶ್ವಯುದ್ಧದ ನಂತರ ಅಗತ್ಯವಿರುವ ಮಕ್ಕಳಿಗೆ ಸರಬರಾಜು ಮತ್ತು ಸಹಾಯವನ್ನು ಒದಗಿಸಲು ಡಿಸೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತಾರರಂದು ಯುನೈಟೆಡ್ ಸ್ಟೇಟ್ಸ್ ಸಾಮಾನ್ಯ ಸಭೆಯಿಂದ ಇದನ್ನ ಸ್ಥಾಪಿಸಲಾಯಿತು. ಮೂಲಭೂತವಾಗಿ ಮೂಲಭೂತವಾಗಿ ಇದು ಪ್ರಪಂಚಾದ್ಯಂತ ಮಕ್ಕಳಿಗೆ ಮಾನವೀಯ ಮತ್ತು ಅಭಿವೃದ್ಧಿಯ ಸಹಾಯವನ್ನು ಒದಗಿಸೋದಕ್ಕೆ ಮೂಲ ಉದ್ದೇಶದಿಂದ ಇದನ್ನು ಸ್ಥಾಪನೆ ಮಾಡಲಾಯಿತು. ನ್ಯೂಯಾರ್ಕ್ ಅಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತೆ. ನೂರ ತೊಂಬತ್ತೆರಡು ರಾಷ್ಟ್ರಗಳು ಇದರ ಮಾನ್ಯತೆಯನ್ನು ಪಡ್ಕೊಂಡಿವೆ. ಭಾರತ ಯುನಿಸೆಫ್ ಮತ್ತು ಅದರ ಸಹ ಸಂಸ್ಥೆಗಳಾದ ಡಬ್ಲ್ಯೂ ಎಚ್ ಒ ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಹಾಗೂ F A O Food and Agricultural Organisation ಆಹಾರ ಮತ್ತು ಕೃಷಿ ಸಂಸ್ಥೆ ಜೊತೆ ಕಾರ್ಯಾಚರಣೆಗೆ ಮಾಸ್ಟರ್ ಪ್ಲಾನ್ಗೆ ಸಹಿ ಹಾಕಿರೋದನ್ನು ಕೂಡ ನಾವು ಗಮನಿಸಬಹುದಾಗಿರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಯುನಿಸೆಫ್ ವಿಶ್ವದ ಅತಿ ದೊಡ್ಡ ಗ್ರಾಮೀಣ ನೀರು ಸರಬರಾಜು ಕಾರ್ಯಕ್ರಮದಲ್ಲಿ ಭಾರತ ಸರ್ಕಾರ ಜೊತೆಗೆ ಪ್ರಮುಖ ಪಾಲುದಾರನಾಗಿತ್ತು ಅನ್ನೋದನ್ನು ನಾವು ಐತಿಹಾಸಿಕ ನೆಲೆಗಟ್ಟಿನಲ್ಲಿ ನೋಡ್ಬೋದು. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಮೇಲೆ ಒಂದು ಪ್ರಶ್ನೆ ಇದೆ. ಜನಗಣತಿ ಪ್ರಕಾರ ಭಾರತದ ಲಿಂಗ ಅನುಪಾತ ಎಷ್ಟು? ಅಂದ್ರೆ ಒಂದು ಸಾವಿರ ಪುರುಷರಿಗೆ ಎಷ್ಟು ಮಹಿಳೆಯರು ಅನ್ನೋ ಒಂದು ಅಂದಾಜನ್ನ ಇಲ್ಲಿ ಹೇಳಲಾಗುತ್ತೆ. ಎರಡ್ ಸಾವಿರದ ಹನ್ನೊಂದರ ಗಣತಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಗಣತಿ ಆಗಿರೋದಿಲ್ಲ, ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಗಣತಿ ಆಗುತ್ತೆ. ಈ ಸಲ ಡಿಜಿಟಲ್ ಗಣತಿಯನ್ನ ಮಾಡ್ತಾರೆ, ಅದಿನ್ನೂ ಅನೌನ್ಸ್ ಆಗಿಲ್ಲ. ಸೊ ಒಂಬೈನೂರ ನಲವತ್ಮೂರು ಜನ ಸ್ತ್ರೀಯರು ಒಂದು ಸಾವಿರ ಪುರುಷರಿಗೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಮಗೆ ಗೊತ್ತಿರುವಂತಹ ಲಿಂಗ ಅನುಪಾತವಾಗಿದೆ. ಲಿಂಗ ಅನುಪಾತವನ್ನ ಪ್ರತಿ ಸಾವಿರ ಪುರುಷರಿಗೆ ಎಷ್ಟು ಮಹಿಳೆಯರು ಅನ್ನೋ ಅನುಪಾತವನ್ನ ವ್ಯಾಖ್ಯಾನ ಮಾಡುವಂತಹ ನಿಟ್ಟಿನಲ್ಲಿ ಪರಿಗಣಿಸಲಾಗುತ್ತೆ. ಎರಡ್ ಸಾವಿರದ ಹನ್ನೊಂದರ ಗಣತಿ ಪ್ರಕಾರ ಭಾರತದ ಲಿಂಗ ಅನುಪಾತ ಪ್ರತಿ ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ಮೂರು ಮಹಿಳೆಯರಾಗಿರ್ತಾರೆ. ಎರಡ್ ಸಾವಿರದ ಮೂರರ ಗಣತಿಯಲ್ಲಿ ಪ್ರತಿ ಸಾವಿರ ಪುರುಷರಿಗೆ ಒಂಬೈನೂರ ಮೂವತ್ಮೂರು ಮಹಿಳೆಯರಿದ್ರು. ಸೊ ನಂತರದ ಒಂದು ಗಣತಿಯನ್ನು ನಡೀತು, ಅದರಲ್ಲಿ ಇಂಪ್ರೂವ್ಮೆಂಟ್ ಅನ್ನು ನಾವು ಕಂಡಿದ್ವಿ. ಅತಿ ಹೆಚ್ಚು ಲಿಂಗ ಅನುಪಾತವನ್ನು ಹೊಂದಿರತಕ್ಕಂತಹ ರಾಜ್ಯ ಯಾವುದು ಅಂದ್ರೆ ಕೇರಳ. ಒಂದ್ ಸಾವಿರ ಪುರುಷರಿಗೆ ಸಾವಿರದ ಎಂಬತ್ನಾಲ್ಕು ಮಹಿಳೆಯರಿದ್ದಾರೆ. ಅತಿ ಕಡಿಮೆ ಲಿಂಗ ಅನುಪಾತವನ್ನ, ಸ್ತ್ರೀ ಲಿಂಗ ಅನುಪಾತವನ್ನು ಹೊಂದಿರತಕ್ಕಂಥ ಹರಿಯಾಣ ಎಂಟುನೂರ ಎಪ್ಪತ್ತೊಂಬತ್ತು.
ಅತ್ಯಧಿಕ ಸ್ತ್ರೀಲಿಂಗ ಅನುಪಾತದೊಂದಿಗಿರ್ತಕ್ಕಂತಹ ಕೇಂದ್ರಾಡಳಿತ ಪ್ರದೇಶ ಪಾಂಡಿಚೇರಿ ಸಾವಿರದ ಮೂವತ್ತೇಳು ಹಾಗೂ ಕಡಿಮೆ ಲಿಂಗಾನುಪಾತವನ್ನು ಹೊಂದಿರತಕ್ಕಂತಹ ಕೇಂದ್ರಾಡಳಿತ ಪ್ರದೇಶ ದಿಯು ಮತ್ತು ದಮನ್ನು ಆರ್ನೂರ ಹದಿನೆಂಟು. ಅತಿ ಹೆಚ್ಚು ಸ್ತ್ರೀಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಯಾವುದು ಅಂತ ಏನಾದ್ರು ಕೇಳಿದ್ರೆ ಪಾಂಡಿಚೇರಿಯ ಮಾಹೆ ಸಾವಿರದ ನೂರ ನಲವತ್ತೇಳು ಹೈಯೆಸ್ಟ್ ಇದು. ಹಾಗೂ ಅತಿ ಕಡಿಮೆ ಸ್ತ್ರೀ ಲಿಂಗಾನುಪಾತವನ್ನು ಹೊಂದಿರತಕ್ಕಂತಹ ಜಿಲ್ಲೆ ದಿಯು ದಮನ್, ದಿಯು ದಮನ್ನ ದಮನ್ನು ಐನೂರ ಮೂವತ್ನಾಲ್ಕು. ಇವು ಸ್ಟಾಟ್ಸ್ಗಳು. ಈ ಕ್ವಶನ್ ನ ಮೂಲಕ ನೀವು ಎರಡ್ ಸಾವಿರದ ಹನ್ನೊಂದರ ಗಣತಿಯನ್ನ ಕೂಡ ಒಂದ್ಸಲ ನೋಡ್ಕೋಬೇಕಾಗತ್ತೆ. ಭಾರತದ ದೃಷ್ಟಿಕೋನದಿಂದ ಯಾವ ಕ್ವಶನ್ಸ್ ಬೇಕಾದ್ರೂ ಕೇಳ್ಬೋದು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ಸಂಸತ್ತಿನಲ್ಲಿ ಯಾವ ವರ್ಷ ಅಂಗೀಕಾರ ಮಾಡಲಾಯಿತು? ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ಸಂಸತ್ನಲ್ಲಿ ಅಂಗೀಕಾರ ಮಾಡಿದಂತ ವರ್ಷ ಯಾವುದು? ಎರಡ್ ಸಾವಿರದ ಒಂಬತ್ತು. ಆರ್ ಟಿ ಐ ಕಾಯ್ದೆ ಅಂತ ಕರಿತೀವಿ. ಇದನ್ನ ಭಾರತದ ಸಂಸತ್ನಲ್ಲಿ ಆಗಸ್ಟ್ ನಾಲ್ಕು ಎರಡ್ ಸಾವಿರದ ಒಂಬತ್ತರಂದು ಜಾರಿಗೆ ತರಲಾಯಿತು. ಆರ್ ಟಿ ಐ ಶೀರ್ಷಿಕೆಯು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತ ಒಂದು ಪದವನ್ನು ಒಳಗೊಂಡಿರುತ್ತೆ. ಸಂವಿಧಾನದ ವಿಧಿ ಇಪ್ಪತ್ತೊಂದು ಎ ಅಲ್ಲಿ ನಾವು ಇದನ್ನ ಕಾಣ್ಬೋದು. ಈ ಕಾಯ್ದೆ ಅನ್ವಯ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ನೀಡುವುದು ರೂಲ್ಸ್ ಇದೆ. ದೃಷ್ಟಿಕೋನ ಮತ್ತು ಪ್ರಾಮುಖ್ಯತೆಯನ್ನು ಹೇಳುತ್ತಿದ್ದು, ಈ ಕಾಯ್ದೆ ಅಧಿಕೃತವಾಗಿ ಒಂದು ಏಪ್ರಿಲ್ ಎರಡ್ ಸಾವಿರದ ಹತ್ತರಂದು ಜಾರಿಗೆ ಬಂದಿರುತ್ತೆ. ಈ ಕಾಯ್ದೆ ಜಾರಿಯೊಂದಿಗೆ ಭಾರತ ನೂರ ಮೂವತ್ತೈದು ದೇಶಗಳಲ್ಲಿ ಶಿಕ್ಷಣವನ್ನ ಮೂಲಭೂತ ಹಕ್ಕುಗಳನ್ನಾಗಿ ಮಾಡಿದಂತಹ ದೇಶಗಳ ಪೈಕಿ ನೂರ ಮೂವತ್ತೈದು ದೇಶಗಳು ಇದುವರೆಗೂ ಆ ರೀತಿ ಮಾಡಿವೆ. ಅದರಲ್ಲಿ ಭಾರತ ಕೂಡ ಈ ಒಂದು ಕಮ್ಯುನಿಟಿಗೆ ಸೇರ್ಕೊಳ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಾಂಬಾರ್ ಸರೋವರ ಎಲ್ಲಿ ಕಂಡು ಬರುತ್ತದೆ ಅಂದ್ರೆ ಯಾವ ರಾಜ್ಯದಲ್ಲಿ ಇದೆ ಅಂತ? ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ. ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ ಆಗುತ್ತೆ. ಸಾಂಬಾರ್ ಉಪ್ಪು ಸರೋವರ ಜೈಪುರದ ಪಶ್ಚಿಮಕ್ಕೆ ರಾಜಸ್ಥಾನದ ಮಧ್ಯ ರಾಜಸ್ಥಾನ ರಾಜ್ಯದ ಪೂರ್ವ ಮಧ್ಯ ಭಾಗದಲ್ಲಿ ಕಂಡುಬರುತ್ತೆ. ಇದು ಎರಡ್ನೂರ ಮೂವತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣದೊಂದಿಗೆ ಅರವಳ್ಳಿ ಶ್ರೇಣಿ ಒಂದು ಕುಸಿತವನ್ನ ಪ್ರತಿನಿಧಿಸುತ್ತೆ. ಇದನ್ನ ರಾಜಸ್ಥಾನದ ಉಪ್ಪು ಸರೋವರ ಅಂತ ಕೂಡ ಕರೆಯಲಾಗುತ್ತೆ. ಇದು ನಾಲ್ಕು ಋತುಮಾನದ ನದಿಗಳಿಂದ ನೀರನ್ನು ಪಡೆದುಕೊಳ್ಳುತ್ತೆ. ಮೆಂಡಾ, ರೂಪಂಗರ್, ಖರಿಯಾನ್ ಮತ್ತು ಖಂಡೇಲ್ ಅಂತ ಅದನ್ನ ಭಾಗ ಮಾಡ್ಕೋತೀವಿ. ಭಾರತ ಸರ್ಕಾರ ಮತ್ತು ಮ್ಯಾನ್ಸೂರ್ ಬ್ಯೂರೋ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಸಾಂಬಾರ್ ಸರೋವರವನ್ನ ರಾಮ್ಸರ್ ತಾಣ ಅಂತ ಘೋಷಣೆ ಮಾಡಿದೆ. ಇದು ನಿಮಗೆ ಗೊತ್ತಿರಬೇಕು. ರಾಮ್ಸರ್ ತಾಣಗಳ ಒಂದು ಪಟ್ಟಿಯನ್ನು ಮುಂದೆ ನಿಮ್ಗೆ ಕೊಡ್ತೀನಿ, ಇಂಪಾರ್ಟೆಂಟ್ ಅದು ಎಕ್ಸಾಮಿನೇಷನ್ ದೃಷ್ಟಿಯಿಂದ. ನೆಕ್ಸ್ಟ್, ಕೆಳಗಿನ ಯಾವ ಸಂಸ್ಥೆಯು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಶಿಫಾರಸು ಮಾಡುತ್ತದೆ?
ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಸಿ ಎ ಸಿ ಪಿ ಅಂತ. ಸಿ ಎ ಸಿ ಪಿ ಎಂಬುದು ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗ ಅಂತ ಕರಿತೀವಿ ನಾವು. ಇದೊಂದು ವಿಕೇಂದ್ರೀಕೃತ ಸಂಸ್ಥೆಯಾಗಿದ್ದು ಭಾರತ ಸರ್ಕಾರದ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯಕ್ಕೆ ಸಲಹೆ ಕೊಡುವಂತ ಸಂಸ್ಥೆಯಾಗಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕೃಷಿ ಬೆಲೆಗಳ ಆಯೋಗವನ್ನ ಸ್ಥಾಪನೆ ಮಾಡಲಾಯಿತು ಮತ್ತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಿ ಎ ಸಿ ಪಿ ಅಂತ ಈಗಿನ ಹೆಸರು ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗ ಅಂತ ಮರುನಾಮಕರಣ ಕೂಡ ಇದಕ್ಕೆ ಮಾಡಲಾಯಿತು. ಇನ್ನು ಆಯ್ಕೆಗಳಲ್ಲಿದ್ದಂತಹ ಮತ್ತೊಂದು ಆಪ್ಷನ್ ನೀತಿ ಆಯೋಗ. ಯೋಜನಾ ಆಯೋಗದ ಬದಲಾಗಿ ಸ್ಥಾಪನೆಯಾದಂಥದ್ದೇ ನೀತಿ ಆಯೋಗ. ಭಾರತ ಸರ್ಕಾರದ ಸಾರ್ವಜನಿಕ ನೀತಿ ಚಿಂತನಾ ಕೇಂದ್ರ ಆಗಿರುತ್ತಿದ್ದು, ಇದನ್ನ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಸಾಧಿಸುವ ಉದ್ದೇಶದಿಂದ ಸಹಕಾರಿ ಫೆಡರಲಿಸಂ ಮೂಲಕ ಭಾರತದ ರಾಜ್ಯ ಸರ್ಕಾರಗಳನ್ನ ಆರ್ಥಿಕ ನೀತಿ ನಿರ್ಮಾಣ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಸ್ಥಾಪನೆ ಮಾಡಲಾಗತ್ತೆ. ಇನ್ನು ನಬಾರ್ಡ ಆಯ್ಕೆಗಳಲ್ಲಿದ್ದಂಥ ಮತ್ತೊಂದು ಆಪ್ಷನ್, ಇದು ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಂತ ಕರಿತೀವಿ. ಇದು ಭಾರತದಲ್ಲಿನ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಮತ್ತು ಅಪೆಕ್ಸ್ ಸಹಕಾರಿ ಬ್ಯಾಂಕ್ಗಳ ಒಟ್ಟಾರೆ ನಿಯಂತ್ರಕ ಅಪೆಕ್ಸ್ ನಿಯಂತ್ರಕ ಸಂಸ್ಥೆಯಾಗಿದೆ. ನಮ್ಮ ಗ್ರಾಮೀಣ ಬ್ಯಾಂಕ್ಗಳು, ಅಪೆಕ್ಸ್ ಸಹಕಾರಿ ಬ್ಯಾಂಕ್ಗಳನ್ನ ನಿಯಂತ್ರಣ ಮಾಡುವಂತಹ ಸಂಸ್ಥೆ ನಬಾರ್ಡ. ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದ ವ್ಯಾಪ್ತಿಗೆ ಇದು ಒಳಪಡುತ್ತೆ. ಇನ್ನೊಂದು ಎಫ್ ಸಿ ಐ, ಭಾರತೀಯ ಆಹಾರ ನಿಗಮ, food and F C I ಅಂತ. ಇದ ಭಾರತೀಯ ಆಹಾರ ನಿಗಮ ಅನ್ನೋದು ಇದರ ಸಂಕ್ಷಿಪ್ತ ರೂಪವಾಗಿದೆ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂತ ನಾವು ಕರಿತೀವಿ ಇದರ ಫುಲ್ ಫಾರ್ಮ್ನ. ಭಾರತ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟ ಮತ್ತು ನಡೆಸಲ್ಪಡುವ ಒಂದು ಸಾಂವಿಧಾನಿಕ ಸಂಸ್ಥೆ ಇದು. ಇದು ಗ್ರಾಹಕ ವ್ಯವಹಾರಗಳು, ಆಹಾರ, ಸಾರ್ವಜನಿಕ ವಿತರಣಾ ಸಚಿವಾಲಯದ ವ್ಯಾಪ್ತಿಗೆ ಬರುತ್ತೆ. ನೆಕ್ಸ್ಟ್, ಗಾಂಧಿ ಸ್ಮೃತಿ ದರ್ಶನ ಸಮಿತಿ ಅನ್ನ ಯಾವಾಗ ಸ್ಥಾಪನೆ ಮಾಡಲಾಯಿತು? ಜಿ ಎಸ್ ಡಿ ಎಸ್ ಅಂತ ಕರಿತೀವಿ. ಗಾಂಧಿ ಸ್ಮೃತಿ ಮತ್ತು ದರ್ಶನ ಸಮಿತಿ ಇದನ್ನ ಸ್ಥಾಪನೆ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸೆಪ್ಟೆಂಬರ್ ಅಲ್ಲಿ. ಇದು ಭಾರತ ಸರ್ಕಾರದ ಸಂಸ್ಕೃತಿ ಸಚಿವಾಲಯದ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಈ ಹಿಂದೆ ಇದನ್ನ ಬಿರ್ಲಾ ಹೌಸ್ ಅಥವಾ ಬಿರ್ಲಾ ಭವನ ಅಂತ ಕರಿತಾ ಇದ್ರು. ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವನದ ಕೊನೆಯ ನೂರ ನಲವತ್ನಾಲ್ಕು ದಿನಗಳನ್ನ ಕಳೆದಂತ ಸ್ಥಳ ಇದಾಗಿರುತ್ತೆ. ಅವರು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಹತ್ಯೆ ಆಗ್ತಾರೆ. ಪ್ರಸ್ತುತ ಸಂವಿಧಾನದ ಎಂಟನೇ ವೇಳಾಪಟ್ಟಿಯಲ್ಲಿ ಎಷ್ಟು ಭಾಷೆಗಳನ್ನ ಪಟ್ಟಿ ಮಾಡಲಾಗಿದೆ? ಸರಿಯಾದ ಉತ್ತರ ಇಪ್ಪತ್ತೆರಡು. ಇಪ್ಪತ್ತೆರಡು ಭಾಷೆಗಳನ್ನ ನಮ್ಮ ಸಂವಿಧಾನದ ಎಂಟನೇ ವೇಳಾಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿದೆ. ಅಸ್ಸಾಮಿ, ಗುಜರಾತಿ, ಬಂಗಾಳಿ, ಹಿಂದಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮಲಯಾಳಂ, ಮಣಿಪುರಿ, ಮರಾಠಿ, ನೇಪಾಳಿ, ಒರಿಯಾ, ಪಂಜಾಬಿ, ಸಂಸ್ಕೃತ, ಸಿಂಧಿ, ತಮಿಳು, ತೆಲುಗು, ಉರ್ದು, ಬೋಡೋ, ಸಂತಾಲಿ, ಮೈಥಿಲಿ, ಡೋಂಗ್ರಿ ಇವು ಇಪ್ಪತ್ತೆರಡು ಭಾಷೆಗಳು ಅಧಿಕೃತವಾಗಿ ನಮ್ಮ ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿ ಸ್ಥಾನವನ್ನ ಪಡ್ಕೊಂಡಿರ್ತವೆ. ನೆಕ್ಸ್ಟ್, ಎರಡನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಯಾವ ಯಾವ ಸ್ಥಳಗಳ ನಡುವೆ ಚಲಿಸುತ್ತದೆ?
ನವದೆಹಲಿಯಿಂದ ಕತ್ರಾ. ಮೊದಲನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಹತ್ತೊಂಬತ್ತರಂದು ನವದೆಹಲಿ ವಾರಣಾಸಿ ಮಾರ್ಗದಲ್ಲಿ ಚಾಲನೆ ನೀಡಿದರು. ಎರಡನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನ ನವದೆಹಲಿ ಮತ್ತು ಕಾತ್ರಾ ನಡುವೆ ಚಲಿಸುತ್ತವೆ. ನೋಡಿ, ಎರಡು ಗೊತ್ತಿರ್ಬೇಕು ನಿಮ್ಗೆ. ಮೊದಲನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಹತ್ತೊಂಬತ್ತು ದೆಹಲಿ ಟು ವಾರಣಾಸಿ. ಎರಡನೇ Vande Bharat Express Delhi to Katra. Vande Bharat Express ಅಂದ್ರೆ ಇದೊಂದು ಭಾರತದ ಮೊದಲ ಅರೆ ಹೈ ಸ್ಪೀಡ್ ರೈಲು. ಇದೊಂದು ವಿಶ್ವ ದರ್ಜೆಯ ಪ್ರಮಾಣಿ ಪ್ರಯಾಣಿಕ ಸೌಲಭ್ಯಗಳನ್ನು ಹೊಂದಿರತಕ್ಕಂಥ ರೈಲಾಗಿರುತ್ತೆ. ಈ ರೈಲ್ ಸೆಟ್ ಅನ್ನ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿ ಅವರು ಹದಿನೆಂಟು ತಿಂಗಳ ಅವಧಿಯಲ್ಲಿ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದ ಅಡಿಯಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಇದು ಗರಿಷ್ಠ ನೂರ ಅರವತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಚಲಿಸಬಹುದು. Okay, next, India after Gandhi ಎಂಬ ಕಥನಾತ್ಮಕ ಇತಿಹಾಸವನ್ನ ಬರೆದಂತವ್ರು ಯಾರು? ಇಂಡಿಯಾ ಆಫ್ಟರ್ ಗಾಂಧಿ ಇದನ್ನ ಬರೆದಂತವರು Ramachandra Guha. India after Gandhi a history of the world's largest democracy ಅನ್ನೋದು ರಾಮಚಂದ್ರ ಗುಹಾ ಅವರು ಬರೆದಂತ ಕಾಲ್ಪನಿಕವಲ್ಲದ ಒಂದು ಪುಸ್ತಕವಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ನಂತರ ಭಾರತದ ಇತಿಹಾಸವನ್ನ, ಅದರಲ್ಲಿ ಏನೇನು ನಡೀತು ಆ ಸನ್ನಿವೇಶಗಳನ್ನ ಇದು ಒಳಪಟ್ಟಿರುತ್ತೆ. ಆ ರಾಮಚಂದ್ರ ಗುಹಾ ಅವರು ಭಾರತೀಯ ಇತಿಹಾಸಕಾರರು, ಬರಹಗಾರರು ಮತ್ತು ಸಾರ್ವಜನಿಕ ಬುದ್ಧಿಜೀವಿಯಾಗಿದ್ದಾರೆ. ಅವರ ಇತ್ತೀಚಿನ ಪುಸ್ತಕಗಳೆಂದರೆ Gandhi the years that change the world, Gandhi before India, ಇವೆರಡೂ ಕೂಡ ಇತ್ತೀಚಿನ ಫೇಮಸ್ ಪುಸ್ತಕಗಳಾಗಿರ್ತವೆ. ಅವರು ಗಾಂಧಿ ನಂತರದ ಭಾರತಕ್ಕಾಗಿ ಇಂಡಿಯಾ ಆಫ್ಟರ್ ಗಾಂಧಿ ಅನ್ನೋ ಗ್ರಂಥಕ್ಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿರ್ತಾರೆ. ನೆಕ್ಸ್ಟ್, ದೆಹಲಿಯ ಜಾಮಾ ಮಸೀದಿ ನಿರ್ಮಾಣವು ಯಾವ ವರ್ಷದಲ್ಲಿ ಪೂರ್ಣಗೊಂಡಿತು? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಸಾವಿರದ ಆರುನೂರ ಐವತ್ತಾರು. ಇದನ್ನ ಮೊಘಲ್ ಚಕ್ರವರ್ತಿ ಶಹಜಹಾನ್ ಸಾವಿರದ ಆರುನೂರ ನಲವತ್ತಾರರಿಂದ ಐವತ್ತಾರರವರೆಗೆ ಮಧ್ಯದಲ್ಲಿ ನಿರ್ಮಾಣ ಮಾಡ್ತಾರೆ. ಇದನ್ನ ದೆಹಲಿಯ ವಕ್ಫ್ ಬೋರ್ಡ್ ಮಂಡಳಿ ನಿರ್ವಹಣೆ ಮಾಡುತ್ತೆ. ಉಸ್ತಾದ್ ಖಲೀಲ್ ಇದರ ಮುಖ್ಯ ವಾಸ್ತುಶಿಲ್ಪಿ ಆಗಿರ್ತಾರೆ. ಇದನ್ನ ಮುಖ್ಯವಾಗಿ ಕೆಂಪು ಕಲ್ಲುಗಳಿಂದ ಮಾಡಲ್ಪಡಲಾಗುತ್ತೆ. ಇವತ್ತಿನ ಪ್ರಶ್ನೆ, ಜಿ ಸ್ಯಾಟ್ ತರ್ಟಿ ಒನ್ ಅನ್ನೋದು ಡ್ಯಾಶ್ ಆಗಿದೆ. ದೂರ ಸಂಪರ್ಕ ಉಪಗ್ರಹ, ಪ್ರಯೋಗಾತ್ಮಕ ಉಪಗ್ರಹ, ಧ್ರುವ ಉಪಗ್ರಹ, ನ್ಯಾವಿಗೇಷನ್ ಉಪಗ್ರಹ. ನಿಮ್ಮ ಉತ್ತರವನ್ನೇ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದೆಲ್ಲರಿಗೂ ಧನ್ಯವಾದಗಳು.